ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಹವಾಲ ಹಣ, ರನ್ಯಾ ರಾವ್ ಕೇಸ್ಗೆ IT ED entry fix. Airport ಒಳಗೆ ಏನೆಲ್ಲ ಆಗಿತ್ತು? ರನ್ಯಾಗೆ IT ED ಸಂಕಷ್ಟ. ರನ್ಯಾ ಗೋಲ್ಡ್ ಸೀಕ್ರೆಟ್ ಬಗೆದಷ್ಟು ಹೊರಗೆ ಬರ್ತಾನೆ ಇದೆ. ನಟಿ ರನ್ಯಾ ಗೋಲ್ಡ್ ಕೇಸ್ ತನಿಖೆಗೆ ಈಗ ಇಡಿ ಎಂಟ್ರಿ ಆಗಿದೆ. ರನ್ಯಾ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿ ಶೋಧ ನಡೆಸ್ತಾ ಇದ್ದಾರೆ, ಹುಡುಕಾಡ್ತಾ ಇದ್ದಾರೆ. ಬೆಂಗಳೂರಿನ ಲೆವೆಲ್ ರಸ್ತೆಯಲ್ಲಿರುವಂತಹ ರನ್ಯಾ ಮನೆಯಲ್ಲಿ ನಡೀತಾ ಇರುವಂತಹ ಶೋಧ. 8ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ರನ್ಯಾ ಮನೆಯಲ್ಲಿ ಶೋಧ ನಡೀತಾ ಇದೆ, ಹುಡುಕಾಟ ಆಗ್ತಾ ಇದೆ. ರನ್ಯಾಳ ಮನೆಗೆ ಊಟ ತರಿಸಿಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಅಂದ್ರೆ ನಿರಂತರವಾಗಿ ಅಲ್ಲೇ ಊಟವನ್ನು ತರಿಸಿಕೊಂಡಿದ್ದಾರೆ ಅಂದ್ರೆ ಇದರ ಅರ್ಥ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ ಮನೆಯಲ್ಲಿ. ರನ್ಯಾ ಮನೆಯಲ್ಲಿ 2 ಕೋಟಿ ಹಣ ಪತ್ತೆಯಾಗಿತ್ತು. ಡಿಆರ್ಐ ಅಧಿಕಾರಿಗಳು ಮನೆಗೆ ಬಂದಾಗ ಜೊತೆಗೆ 2 ಕೋಟಿ ಮೌಲ್ಯದ ಚಿನ್ನಾಭರಣ ಸಿಕ್ಕಿತ್ತು. ಆ 12 ಬಿಸ್ಕೆಟ್ ಬೇರೆ, ಅದು ಕಸ್ಟಮ್ಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಈ ಬಗ್ಗೆ ಪರಿಶೀಲನೆಗೆ ಈಗ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಡಿಆರ್ಐನಲ್ಲಿ ದಾಖಲಾಗಿರುವ ಆಧಾರದ ಮೇಲೆ ಇಡಿ ಇಸಿಐಆರ್ ಅನ್ನು ದಾಖಲಿಸಿ ಬೆಂಗಳೂರಿನ ಹಲವು ಕಡೆ ರೇಡ್. ಪಿಎಂಎಲ್ಎ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ಅಂದ್ರೆ ಮನಿ ಲಾಂಡ್ರಿಂಗ್, ಅಕ್ರಮ ಹಣ ವರ್ಗಾವಣೆ ಕೇಸ್, ಪಿಎಂಎಲ್ಎ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಮನಿ ಲಾಂಡ್ರಿಂಗ್ ಆಗಿರೋದು ಮೇಲ್ನೋಟಕ್ಕೆ ಪತ್ತೆಯಾಗಿದೆ. ಆ ರೀತಿಯಾದಂತಹ ಒಂದಿಷ್ಟು ಅನುಮಾನಗಳು ಕಾಡ್ತಾ ಇರೋದ್ರಿಂದ ಸ್ಮಗ್ಲಿಂಗ್ಗೆ ಹವಾಲ ಹಣ ವರ್ಗಾವಣೆ ಆಗಿದೆ ಅನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಹಾಗಾಗಿ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಲಾಗಿದೆ. ಇಡಿ ಈಗ ಇಸಿಐಆರ್ ಅನ್ನ ದಾಖಲು ಮಾಡಿಕೊಂಡು ಅಧಿಕೃತವಾಗಿ ತನಿಖೆಗೆ ಮುಂದಾಗ್ತಾ ಇರೋದು. ಆರಂಭಿಕದಲ್ಲಿ ಈಗ ಲೆವೆಲ್ ರಸ್ತೆಯಲ್ಲಿರುವಂತಹ ನಟಿ ರನ್ಯಾ ರಾವ್ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಆರಂಭಿಕದಲ್ಲಿ ನಾನು ಹೇಳಿದೆ, 2 ಕೋಟಿಗಿಂತ ಹೆಚ್ಚು ಮೌಲ್ಯದ ಚಿನ್ನಾಭರಣ ಮನೆಯಲ್ಲಿ ಪತ್ತೆಯಾಗಿತ್ತು. 2 ಕೋಟಿಗಿಂತ ಹೆಚ್ಚು ಹಣ ನಗದು ರೂಪದಲ್ಲಿ ಕಂತೆ ಕಂತೆ ನೋಟ್ಗಳು ಪತ್ತೆಯಾಗಿತ್ತು. ಯಾವಾಗ ಈಕೆ ಕಸ್ಟಮ್ಸ್ ಅಧಿಕಾರಿಗಳಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಲ್ಲಿ ಸಿಕ್ಕಾಕೊಳ್ತಾಳೆ, ಆ ನಂತರದಲ್ಲಿ ಈಕೆಯನ್ನ ಮನೆಗೆ ಕರ್ಕೊಂಡು ಬಂದು ಡಿಆರ್ಐ ಅಧಿಕಾರಿಗಳು ಶೋಧ ನಡೆಸ್ತಾರೆ. ಆಗ ಸಿಕ್ಕಿತ್ತು. ಎಲ್ಲ ಬೆಳವಣಿಗೆಗಳ ನಂತರದಲ್ಲಿ ಈಗ ಇಡಿ ಅಧಿಕೃತವಾಗಿ ಎಂಟ್ರಿ ಆಗಿದೆ. ಬೆಂಗಳೂರಿನ ಲೆವೆಲ್ ರಸ್ತೆಯಲ್ಲಿರುವಂತಹ ಮನೆಯ ದೃಶ್ಯವನ್ನ ನೋಡ್ತಾ ಇದ್ದೀವಿ ನಮ್ಮ ಸ್ಕ್ರೀನ್ ಮೇಲೆ. ಈ ಮನೆಯಲ್ಲಿ ಅಧಿಕಾರಿಗಳ ನಿಯೋಗ ಬೆಳಗ್ಗೆಯಿಂದ ನಿರಂತರವಾಗಿ ಶೋಧ ನಡೆಸ್ತಾ ಇದ್ದಾರೆ. ಇನ್ನು ಏನಾದರೂ ಬೆಲೆ ಬಾಳುವಂತಹ ವಜ್ರಗಳು, ಡೈಮಂಡ್ಸ್, ಬಂಗಾರ, ಬಿಸ್ಕೆಟ್ಸ್ ಏನಾದರೂ ಸಿಗಬಹುದಾ ಅನ್ನುವಂಥ ನಿಟ್ಟಿನಲ್ಲಿ ಅಥವಾ ಒಂದಿಷ್ಟು ದಾಖಲಾತಿಗಳಿಗಾದರೂ ಕೂಡ ಇಡಿ ಅಧಿಕಾರಿಗಳು ಹುಡುಕಾಟಕ್ಕೆ ಮುಂದಾಗಿದ್ದಾರೆ.
Gold smuggling case ನಟಿ ರನ್ಯಾ ರಾವ್ ಆಕೆ ಸುತ್ತ ಗಿರಿಕಿ ಹೊಡಿತಾ ಇರುವಂತದ್ದು. ಆದರೆ ಬಹಳಷ್ಟು ಆಯಾಮಗಳನ್ನು ಪಡೆದುಕೊಳ್ತಾ ಇದೆ. ಈ ಒಂದು ಪ್ರಕರಣದಲ್ಲಿ ಮನಿ ಲಾಂಡ್ರಿಂಗ್ ಆಗಿರೋದು ಮೇಲ್ನೋಟಕ್ಕೆ ಪತ್ತೆಯಾಗ್ತಾ ಇದೆ. ಪ್ರಬಲವಾದಂತಹ ಅನುಮಾನಗಳಿಗೆ ಕಾರಣ ಆಗಿರೋದು. ನಟಿ ರನ್ಯಾ ರಾವ್ನ ಟ್ರಾವೆಲ್ ಹಿಸ್ಟ್ರಿ ಆಗಿರಬಹುದು. ಆಕೆ 60 ದಿನಗಳಲ್ಲಿ ಅಂದ್ರೆ 2 ತಿಂಗಳಲ್ಲಿ ಸುತ್ತಾಡಿದಂತಹ ಎಷ್ಟೆಲ್ಲ ಕಂಟ್ರಿಗಳಿದೆ, ಆಕೆಯ ಪ್ರವಾಸದ ಹಿಸ್ಟ್ರಿ ಅದು. ಜೊತೆಗೆ ಆಕೆ ಇತ್ತೀಚೆಗೆ 4-5 ದೇಶಗಳಿಗೆ ಹೋದಂತಹ ಸಂದರ್ಭದಲ್ಲಿ ಆಕೆ ತೊಟ್ಟಂತ ಬಟ್ಟೆ ಸೇಮ್ ಟು ಸೇಮ್ ಅದೇ ಬಟ್ಟೆಯನ್ನ ಪ್ರತಿ ಬಾರಿ ಬೇರೆ ದೇಶಕ್ಕೆ ಹೋದಾಗ ಅದೇ ಬಟ್ಟೆಯನ್ನ ಹಾಕಿಕೊಳ್ತಾ ಇದ್ಲು. ಅದು ಕಸ್ಟಮೈಸ್ ಮಾಡಿ ರೆಡಿ ಮಾಡಿದಂಥ ಬಟ್ಟೆ ಅನ್ನುವಂಥದ್ದು ಕೂಡ ಪತ್ತೆಯಾಗಿದೆ. ಹಾಗಾಗಿ ಬಹಳಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. PMLA act ಅಡಿಯಲ್ಲಿ ಕೇಸ್ ದಾಖಲಾಗಿದೆ, ECIR ದಾಖಲಾಗಿದೆ. ಇಡಿಯಲ್ಲಿ DRIನಲ್ಲಿ ದಾಖಲಾಗಿರುವಂತಹ ಕೇಸ್ನ ಆಧಾರದ ಮೇಲೆ ಇಡಿ ಕೂಡ ECIR ಅನ್ನ ದಾಖಲು ಮಾಡಿಕೊಂಡಿದೆ. ಸಾಮಾನ್ಯವಾದಂತಹ ಕೇಸ್ಗಳಲ್ಲಿ FIR ಯಾವ ರೀತಿಯಾಗಿ ದಾಖಲಾಗುತ್ತೆ ಪೊಲೀಸ್ ಸ್ಟೇಷನ್ಗಳಲ್ಲಿ, ಇಡಿಯಲ್ಲಿ ಆ ರೀತಿಯಾದಂತಹ ಕೇಸ್ ದಾಖಲಾಗಿರುವಂಥದ್ದು ECIR ಅಂತ ದಾಖಲು ಮಾಡಿಕೊಳ್ತಾರೆ. ಅದನ್ನು ದಾಖಲು ಮಾಡಿಕೊಂಡು ಈಗ ಅಧಿಕೃತವಾಗಿ ಇಡಿ ಕೂಡ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಲೆವೆಲ್ ರಸ್ತೆಯಲ್ಲಿರುವಂತಹ ನಟಿ ರನ್ಯಾ ರಾವ್ ಮನೆಯಲ್ಲಿ ಶೋಧ ನಡೀತಾ ಇದೆ. ಈಕೆಯ ಗಂಡ ಜೊತೆಗೆ ಈಕೆಯ ಆಪ್ತರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇತ್ತು. ಇನ್ನೂ ಕೂಡ ಶೋಧ ನಡೀತಾ ಇದೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜು, ಇದು ನಿರಂತರವಾದಂತಹ ಒಂದು ವರತಿ ಅಂತ ಕರೀತಾರೆ. ಅಂದ್ರೆ ಬಗೆದಷ್ಟು ನೀರು ಬರುತ್ತಲ್ಲ ಹಾಗೆ ಬಗೆದಷ್ಟು ಒಂದಿಷ್ಟು ರಹಸ್ಯಗಳು ಸಿಗ್ತಾನೆ ಇದೆ ಈ ರನ್ಯಾ ರಾವ್ ಕೇಸ್ನಲ್ಲಿ. ಈಗ ಬೆಳಿಗ್ಗೆಯಿಂದ ಈ ಶೋಧ ಕಾರ್ಯ ಈ ಲೆವೆಲ್ ಮನೆಯಲ್ಲಿ ನಡೀತಾ ಇದೆ. ಎಷ್ಟು ಜನ ಅಧಿಕಾರಿಗಳು ಏನಾದ್ರೂ ಲಭ್ಯ ಆಗಿದೆಯಾ ಇಲ್ಲಿವರೆಗೂ ಸಿಕ್ಕಿದ್ದನ್ನ ಹೊರತುಪಡಿಸದಂಗೆ?
ಖಂಡಿತವಾಗ್ಲೂ ಅರುಣ್, ಈ ಒಂದು ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ತನಿಖಾ ಸಂಸ್ಥೆಗಳು ಕೂಡ ಅಷ್ಟೇ ಮೂರು ರೀತಿಯಾದಂತಹ ಆಯಾಮದಲ್ಲಿ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಿರುವಂತದ್ದು. ನೀವು ಹೇಳ್ದಂಗೆ ಈ ಒಂದು ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಬೇರೆ ಬೇರೆ ರೀತಿಯಾದಂತಹ ಸ್ವರೂಪಗಳನ್ನ ಪಡ್ಕೊಂತಾ ಇರುವಂತದ್ದು. ಯಾಕಂದ್ರೆ ಮೊದಲನೇ ಬಾರಿ DRI ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ರನ್ಯಾ ರಾವ್ನ ಬಂಧನ ಮಾಡ್ತಾರೆ, ಬಂಧನ ಮಾಡಿ ಕಸ್ಟಡಿಗೆ ಪಡ್ಕೊಂತಾರೆ. ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಗೋಲ್ಡ್ ಅನ್ನ ಯಾವ ರೀತಿ ಸ್ಮಗಲ್ ಮಾಡಿದ್ರು ಅನ್ನುವಂಥದ್ದನ್ನ ಅವರು ಸವಿಸ್ತಾರವಾಗಿ ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನು ಕೂಡ ಅಷ್ಟೇ ಕೊಟ್ಟಿದ್ರು. ಆ ಒಂದು ಹೇಳಿಕೆಯನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಒಂದು ಡೌಟ್ ಬರುವಂತದ್ದು, ಈ ಒಂದು ಹವಾಲಾ ರೂಪದಲ್ಲಿ ಈ ಒಂದು ಗೋಲ್ಡ್ ಅನ್ನ ಸ್ಮಗಲ್ ಮಾಡ್ತಿರುವಂತದ್ದು ಕೂಡ ಅಷ್ಟೇ ಮೇಲ್ನೋಟಕ್ಕೆ ಮತ್ತು ಪ್ರಾಥಮಿಕ ತನಿಖೆ ವೇಳೆಯಲ್ಲಿ ಬಯಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಇವ್ರದೇ ಆದಂತ ಒಂದು ನೆಟ್ವರ್ಕ್ ಮತ್ತು ಸಿಂಡಿಕೇಟ್ ಇದೆ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರ ಮತ್ತು DRI ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಕೇವಲ ರನ್ಯಾ ರಾವ್ ಮಾತ್ರನೇ ಸುಮಾರು 15-14 ಕೆಜಿ ಚಿನ್ನವನ್ನ ತಗೊಂಡ್ ಬರುವಂತ ಸಾಧ್ಯನೇ ಇಲ್ಲ. ಇದೊಂದು ಸಿಂಡಿಕೇಟ್ ಇದೆ. ಆ ಒಂದು ಚಿನ್ನವನ್ನ ದುಬೈನಿಂದ ಬೆಂಗಳೂರಿಗೆ ತಂದು ಬೆಂಗಳೂರಿನಲ್ಲಿ ಅದು ಡಿಸ್ಪೋಸಲ್ ಮಾಡಬೇಕಾಗಿತ್ತು ಅನ್ನುವಂಥದ್ದು ಕೂಡ ಈಗಾಗಲೇ ತನಿಖೆಯ ಸಂದರ್ಭದಲ್ಲಿ ಬಯಲಾಗಿದೆ. ಇದನ್ನ DRI ನ ಅಧಿಕಾರಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ರೆ, ಮತ್ತೊಂದು ಕಡೆ ED ಕೂಡ ಅಷ್ಟೇ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇರುವಂತದ್ದು. ED ಇಲ್ಲಿ ಪ್ರಮುಖವಾಗಿ ಯಾಕೆ ಎಂಟ್ರಿ ಆಯ್ತು ಅಂತಂದ್ರೆ, ಭಾರತದಿಂದ ದುಬೈಗೆ ಹವಾಲಾ ರೂಪದಲ್ಲಿ ಹಣ ಹೋಗಿರುವಂತದ್ದು ಕೂಡ ಅಷ್ಟೇ ಈಗಾಗಲೇ ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿರುವಂತದ್ದು. ಹವಾಲಾ ರೂಪದಲ್ಲಿ ಹಣ ವರ್ಗಾವಣೆ ಆಗಿದ್ದಂತ ಕಾರಣಕ್ಕೋಸ್ಕರ PMLA act ಅಡಿಯಲ್ಲಿ ಈಗಾಗಲೇ ED ಅಧಿಕಾರಿಗಳು ಕೂಡ ಇನ್ವೆಸ್ಟಿಗೇಷನ್ ಅನ್ನು ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಂಗಳೂರಿನ ಒಟ್ಟು 9 ಕಡೆಗಳಲ್ಲಿ ED ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಲ್ಯಾವೆಲ್ಲಿ ರಸ್ತೆಯಲ್ಲಿರುವಂತಹ ರನ್ಯಾ ರಾವ್ನ ಅಪಾರ್ಟ್ಮೆಂಟ್ ನ ಮೇಲೆ ಸುಮಾರು 8 ಜನ ED ಅಧಿಕಾರಿಗಳ ತಂಡ ಪರಿಶೀಲನಾ ಕಾರ್ಯವನ್ನು ಕೂಡ ಮಾಡ್ತಿರುವಂತದ್ದು. ಬೆಳಿಗ್ಗೆಯಿಂದ ಈಗಲವರೆಗೂ ಕೂಡ ಅಷ್ಟೇ ಸಂಪೂರ್ಣವಾಗಿ ಫ್ಲಾಟ್ ಅನ್ನ ಜಾಲಾಡುವಂತ ಒಂದು ಕೆಲಸವನ್ನ ED ಅಧಿಕಾರಿಗಳು ಮಾಡ್ತಿದ್ದಾರೆ. ಯಾಕಂದ್ರೆ ಪದೇ ಪದೇ ಯಾಕೆ ದುಬೈಗೆ ಹೋಗ್ತಾ ಇದ್ದು, ದುಬೈಗೆ ಹೋಗ್ತಿದ್ದಂತ ಸಂದರ್ಭದಲ್ಲಿ ಕೂಡ ಈ ಒಂದು ಚಿನ್ನವನ್ನ ಸ್ಮಗಲ್ ಮಾಡ್ತಿದ್ರು ಅನ್ನುವಂಥದ್ದು ಕೂಡ ಈಗಾಗಲೇ ಗೊತ್ತಾಗಿದೆ. ಅದಕ್ಕೆ ಹಣವನ್ನ ಯಾರು ಕೊಡ್ತಾ ಇದ್ರು ಮತ್ತು ಹವಾಲಾ ಹಣವನ್ನ ಎಲ್ಲಿಂದ ಎಲ್ಲೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತಿತ್ತು ಅನ್ನುವಂಥದ್ದನ್ನು ಕೂಡ ED ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ CBI team ಕೂಡ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಶುರು ಮಾಡ್ಕೊಂಡಿರುವಂತದ್ದು. ಅದ್ರೂ ಕೂಡ ಪ್ರೋಟೋಕಾಲ್ ಆಫೀಸರ್ಸ್ ಅಂತ ಏನು ಈಗಾಗಲೇ ಏರ್ಪೋರ್ಟ್ ನಲ್ಲಿ ನೇಮಕ ಆಗಿದ್ರು, ಆ ಒಂದು ಪ್ರೋಟೋಕಾಲ್ ಆಫೀಸರ್ಸ್ ನ ಮೂಲಕವಾಗಿ ಗ್ರೀನ್ ಚಾನೆಲ್ ನ ಮೂಲಕ ಆಕೆ ಏರ್ಪೋರ್ಟ್ ನಿಂದ ಹೊರಗಡೆ ಬರ್ತಾರೆ. ಜೊತೆಗೆ ಆಕೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಸೆಕ್ಯೂರಿಟಿ ಕ್ಲಿಯರೆನ್ಸ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಇದೇ ಒಂದು ಪ್ರೋಟೋಕಾಲ್ ಆಫೀಸರ್ಸ್ ಮಾಡ್ತಿದ್ರು. ಈ ಒಂದು ಕಾರಣಕ್ಕೋಸ್ಕರ ಮತ್ತು ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಅಷ್ಟೇ ಈ ಒಂದು ಸ್ಮಗ್ಲಿಂಗ್ ಅಲ್ಲಿ ಭಾಗಿಯಾಗಿರುವಂತಹ ಶಂಕೆ ಇದೆ. ಅದು ಯಾವ ರೀತಿಯಾಗಿ ಅಂತಂದ್ರೆ ರನ್ಯಾ ರಾವ್ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ಆಕೆಗೆ ಯಾವುದೇ ರೀತಿಯಂತ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಆ ಒಂದು ಚೆಕಪ್ ಮಾಡದ ರೀತಿಯಲ್ಲಿ ಹೊರಗಡೆ ಬಿಡುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಮಾಡಿರುವಂತಹ ಒಂದು ಶಂಕೆ ವ್ಯಕ್ತವಾಗಿದೆ. ಇದೇ ಒಂದು ಕಾರಣಕ್ಕೋಸ್ಕರ CBI ಅಧಿಕಾರಿಗಳು ಕೂಡ ಅಷ್ಟೇ ಬೆಂಗಳೂರಿನ ಏರ್ಪೋರ್ಟ್ ಮತ್ತು ಮುಂಬೈನ ಏರ್ಪೋರ್ಟ್ ನಲ್ಲೂ ಕೂಡ ಈಗಾಗಲೇ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಅಲ್ಲಿ ನೇಮಕ ಆಗುವಂತಹ ಪ್ರೋಟೋಕಾಲ್ ಆಫೀಸರ್ಸ್ ಯಾರಿದ್ದಾರೆ ಅವರನ್ನು ಕೂಡ ಈಗಾಗಲೇ CBI ಅಧಿಕಾರಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣದ ಒಂದು ಜಾಲ ಏನಿದೆ ಕೇವಲ ರನ್ಯಾರಾಮ್ಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಇದೊಂದು ದೊಡ್ಡ ಇಂಟರ್ನ್ಯಾಷನಲ್ ಸಿಂಡಿಕೇಟ್ ಇದೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ವರೆಗೂ ಕೂಡ ಅಷ್ಟೇ ಈ ಒಂದು ಗ್ಯಾಂಗ್ ವಿಸ್ತಾರವಾಗಿದೆ ಅನ್ನುವಂಥದ್ದು ಕೂಡ ಈಗಾಗಲೇ ಅಧಿಕಾರಿಗಳ ಒಂದು ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿದೆ. ಇದೇ ಒಂದು ಕಾರಣಕ್ಕೋಸ್ಕರನೇ ಒಂದು ಕಡೆ DRI, ಮತ್ತೊಂದು ಕಡೆ ED, ಮತ್ತೊಂದು ಕಡೆ CBI ಅಧಿಕಾರಿಗಳು ಮೂರೂ ಕೂಡ ಅಷ್ಟೇ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಈ ಮೂರೂ ಕೂಡ ಅಷ್ಟೇ ಮೂರು ಬೇರೆ ಬೇರೆ ಆಯಾಮದಲ್ಲಿ ಈ ಒಂದು ಪ್ರಕರಣ ಇನ್ವೆಸ್ಟಿಗೇಷನ್ ಮಾಡ್ತಿದ್ರೆ ಈ ಒಂದು ರನ್ಯಾರಾಮ್ನ ಸ್ಮಗ್ಲಿಂಗ್ ಕೇಸ್ ಇದು ನಾಳೆ ದಿನ ಯಾರ ಬುಡಕ್ ಹೋಗುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಒಂದು ಗೊತ್ತಾಗಬೇಕಾಗಿರುವಂತಹ ವಿಚಾರ. Arun.
Yes, thank you Manjunath ಡೀಟೇಲ್ಸ್ಗೆ. ರನ್ಯಾಗೆ protocol ಸಿಕ್ಕಿದ್ದು ಹೇಗೆ? ಪ್ರೋಟೋಕಾಲ್ ಕೊಡಲು ಹೇಳಿದ್ಯಾರು? ಡಿಆರ್ಐಗೆ ಪ್ರೋಟೋಕಾಲ್ ಅಧಿಕಾರಿ ಹೇಳಿದ್ದೇನು? ಚಿನ್ನದ ರಾಣಿಯ ಪ್ರೋಟೋಕಾಲ್ ಸೀಕ್ರೆಟ್ News18ನ ಎಕ್ಸ್ಕ್ಲೂಸಿವ್. ಚಿನ್ನದ ಕಳ್ಳಿ ರನ್ಯಾ ರಾವ್ ಕುರಿತ ಅತಿ ದೊಡ್ಡ ಸುದ್ದಿ. ರನ್ಯಾ ಅಷ್ಟೊಂದು ಸುಲಭವಾಗಿ ಹೇಗೆ, ಯಾವ ರೀತಿಯಾಗಿ ಏರ್ಪೋರ್ಟ್ನಿಂದ ಹೊರಗಡೆ ಬರ್ತಾ ಇದ್ದು, ಆ pin to pin details News18 ಕೊಡ್ತಾ ಇದೆ. ಏರ್ಪೋರ್ಟ್ನಿಂದ ಸಲೀಸಾಗಿ ಈಕೆ ಯಾವ ರೀತಿಯಾಗಿ ಹೊರಗೆ ಬರ್ತಾ ಇದ್ಲು? ರನ್ಯಾ ರಾವ್ಗೆ ಪ್ರೋಟೋಕಾಲ್ ನೀಡ್ತಾ ಇದ್ದವರು ಯಾರು? ಹಾಗಾದ್ರೆ ಅವರೆಲ್ಲ ಶಾಮೀಲಾಗಿದ್ದಾರಾ? ಪ್ರೋಟೋಕಾಲ್ ನೀಡಲು ಸೂಚನೆ ಕೊಟ್ಟಿದ್ಯಾರು? ಇದೇ ರೀತಿಯಾಗಿ ಆಕೆಯನ್ನ ಏರ್ಪೋರ್ಟ್ನಿಂದ ಹೊರಗಡೆ ಕರೆದುಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಪ್ರೋಟೋಕಾಲ್ ಸೂಚನೆ ಕೊಟ್ಟಿದ್ಯಾರು? ಪ್ರೋಟೋಕಾಲ್ ಆಫೀಸರ್ ಬಸವರಾಜ್ ಈ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ ಅಧಿಕಾರಿಗಳ ಮುಂದೆ. ಅಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಈ ಬಸವರಾಜ್ ಹೇಳಿಕೆ ದಾಖಲಾಗಿದೆ. ಡಿಆರ್ಐ ದಾಖಲಿಸಿರುವಂತಹ ಆ ಹೇಳಿಕೆಯ ಪ್ರತಿ News18ಗೆ ಲಭ್ಯ ಆಗಿದೆ. ರನ್ಯಾ ರಾವ್ಗೆ ಗ್ರೀನ್ ಚಾನೆಲ್ ದಾಟಿಸಿದ್ದ ಬಸವರಾಜ್ ಪ್ರೋಟೋಕಾಲ್ಗೆ ಸೂಚನೆ ಕೊಟ್ಟಿದ್ದು ಡಿಜಿಪಿ. ಡಿಆರ್ಐಗೆ ಕಾನ್ಸ್ಟೇಬಲ್ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ, ಆ ಹೇಳಿಕೆಯ ಪ್ರತಿ News18ಗೆ ಲಭ್ಯ ಆಗಿದೆ. ಈಗ ಡಿಜಿಪಿಗೆ ಢವಢವ ಶುರುವಾಗಿರುವಂಥದ್ದು. ಸದ್ಯ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ಬಸವರಾಜ್ ಗ್ರೀನ್ ಚಾನೆಲ್ ಮೂಲಕವಾಗಿ ಈ ನಟಿ ರನ್ಯಾ ರಾವ್ ಏರ್ಪೋರ್ಟ್ನಿಂದ ಹೊರಗಡೆ ಕರೆದುಕೊಂಡು ಬಂದಿರುವಂಥದ್ದು. ಇದೇ ರೀತಿಯಾಗಿ ಪ್ರೋಟೋಕಾಲ್ ಅನ್ನ ಬಳಸಿ ಆಕೆಯನ್ನು ಹೊರಗಡೆ ಕರೆದುಕೊಂಡು ಬರಬೇಕು ಅಂತ ಹೇಳಿದ್ಯಾರು? ಪ್ರೋಟೋಕಾಲ್ ನೀಡುವಂತೆ ರಾಮಚಂದ್ರ ರಾವ್ ಸೂಚನೆ ಕೊಟ್ಟಿದ್ದು ಡಿಜಿಪಿ. ಈ ರೀತಿಯಾದಂತಹ ಹೇಳಿಕೆಯನ್ನ ಬಸವರಾಜ್ ಕೊಟ್ಟಿದ್ದಾರೆ. ಹಾಸನದಲ್ಲಿ ಬೆಂಗಳೂರಿನ ನಿಮ್ಹಾನ್ಸ್ ಹಾಗೂ ಜಯದೇವ ಮಾದರಿ ಆಸ್ಪತ್ರೆ ಕಟ್ಟಡಗಳ ಕಾಮಗಾರಿ ಮುಗಿದು 5 ವರ್ಷ ಆಗಿದೆ. ಆದರೆ ಉದ್ಘಾಟನೆ ಆಗಿಲ್ಲ. ಉದ್ಘಾಟನೆಗೊಳ್ಳದೆ ಶಿಥಿಲಾವಸ್ಥೆಗೆ ತಲುಪ್ತಾ ಇದೆ ಕಟ್ಟಡಗಳು, ಪಾಳು ಬೀಳ್ತಾ ಇವೆ ನೂರಾರು ಕೋಟಿ ವೆಚ್ಚದ ಕಟ್ಟಡಗಳು. ಈ ಬಗ್ಗೆ ನಮ್ಮೂರಲ್ಲಿ News18 ಕಾರ್ಯಕ್ರಮದಲ್ಲಿ ತೋರಿಸ್ತೀವಿ ನೋಡಿ.
ನಿಮ್ಮ ಮನೆ ಮನೆ ಬಾಗಿಲಿಗೂ News18 ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿನಲ್ಲಿ ಆಗಬೇಕಾದಂತಹ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18. ಇವತ್ತು ನಾನು ಹಾಸನ ಜಿಲ್ಲೆಗೆ ಬಂದಿದ್ದೀನಿ. ಸುಮಾರು 5 ವರ್ಷಗಳ ಹಿಂದೆ ನೂರಾರು ಕೋಟಿ ಖರ್ಚು ಮಾಡಿಕೊಂಡು ಹೈಟೆಕ್ ಆಸ್ಪತ್ರೆಯನ್ನೇನೋ ನಿರ್ಮಾಣ ಮಾಡಿದ್ದಾರೆ. ಆದರೆ 5 ವರ್ಷದಿಂದಲೂ ಕೂಡ ಅಷ್ಟೇ ಈ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡುವಂಥ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಹೋಗಿಲ್ಲ. ಸಾಕಷ್ಟು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದಾರೆ, ಪತ್ರಗಳನ್ನು ಬರೆದಿದ್ದಾರೆ, ಆದರೂ ಕೂಡ ಯಾವುದೇ ರೀತಿಯಂಥ ರೆಸ್ಪಾನ್ಸ್ ಇಲ್ಲ ಅನ್ನುವಂಥದ್ದನ್ನು ಹಾಸನದ ಜನ ಹೇಳ್ತಾ ಇರುವಂಥದ್ದು. ಹಾಗಾದರೆ ಏನು ಸಮಸ್ಯೆ ಆಗಿದೆ? ನೂರಾರು ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿರುವಂಥವ್ರು ಉದ್ಘಾಟನೆ ಯಾಕೆ ಮಾಡಿಲ್ಲ ಅನ್ನುವಂಥದ್ದನ್ನು ಮಾತನಾಡಲು ಖುದ್ದು ಹಾಸನದ ಜನತೆ ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಆಸ್ಪತ್ರೆ, ಆ್ಯಕ್ಚುಲಿ ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ, ಉದ್ಘಾಟನೆ ಯಾಕೆ ಮಾಡಿಲ್ಲ ಅಂತ?
ಉದ್ಘಾಟನೆ ಮಾಡಲಿಲ್ಲ ಅಂದರೆ ಮೊದಲನೇದಾಗಿ ರಾಜಕೀಯ ದೊಂಬರಾಟ ಇಲ್ಲಿ ನಡೀತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ದೇವೇಗೌಡರು ತವರೂರು ಅಂತ ಹೇಳ್ಬಿಟ್ಟು ಅವರು ಮೋಸ್ಟ್ಲಿ ಈಗಿರೋ ಸರ್ಕಾರಗಳಿರ್ಬೋದು, ಹಿಂದಿನ ಸರ್ಕಾರಗಳು ಇದನ್ನು ವಿಳಂಬ ಮಾಡ್ಕೊಂಡ್ಬಂದಿದೆ. ಜೊತೆಗೆ ಇಲ್ಲಿ ಇರುವಂತಹ MLA ಆಗಲಿ MP ಆಗಲಿ ಇವ್ರಿಗೆ ಬೇಕು. ಯಾಕೆಂದರೆ ನಾನು ಇಲ್ಲಿ ನನ್ನನ್ನು ಆಯ್ಕೆ ಮಾಡಿ ನಾನು ಕಳಿಸಿದರೆ ನಾನು ಮಾಡಬೇಕು ಅನ್ನೋದು ಇವರಲ್ಲಿಲ್ಲ ಅಂತ ಅಂದರೆ ಜನಗಳು ಬಾಯಿ ಬಡ್ಕೊಂಡು ಏನು ಪ್ರಯೋಜನ ಆಗಲ್ಲ ಅಲ್ವಾ? ಇವತ್ತು ಇವ್ರುಗಳು ಬಳೆ ತುಳ್ಕೊಂಡು ಎಲ್ಲರೂ ಹೋಗಬೇಕು ಹೊರತು ಈ ಕ್ಷೇತ್ರದಲ್ಲಿ MPನೇ ಆಗಲಿ MLA ಆಗಲಿ ನಿಮ್ಗೆ ದಯವಿಟ್ಟು ನಿಮಗೆ ಮಾಡ್ಸೋ ತಾಕತ್ತಿಲ್ಲ ಅಂತ ಅಂದರೆ ನೀವು ಹೋಗಿ ತಲೆಗೆ ಏನಾದ್ರು ಪೆಟ್ಟು ಬಿದ್ದರೆ ನಿಮ್ಹಾನ್ಸ್ಗೆ ಹೋಗಿ ಅಂತ ಬೆಂಗಳೂರಿಗೆ ಕಳಿಸ್ತಾರೆ. ಹೃದಯಕ್ಕೆ ಏನಾರು ಆಯಿತು ಅಂತಂದರೆ ಇಲ್ಲಿ ಯಾರೂ ಇಲ್ಲ, ಪ್ರೈವೇಟ್ಗೆ ಹೋಗಿ ಅಂತ ಹೇಳ್ತಾರೆ. ಪ್ರೈವೇಟ್ನವರು ಇಟ್ಕೋತಾರೆ, ಇಟ್ಕೊಂಡು ಅವರು ಲಕ್ಷಗಟ್ಟಲೆ ಬಿಲ್ ಮಾಡಿಬಿಟ್ಟು ಕೊನೆ ಹಂತಕ್ಕೆ ಇಲ್ಲಿ ನಮ್ಮಲ್ಲಿ ಆ ಸಲಕರಣೆಗೆಲ್ಲ ಇಲ್ಲ, ಈ ಸಲಕರಣೆಗಳಿಲ್ಲ, ನೀವು ಬೆಂಗಳೂರಿಗೆ ಹೋಗಿ ಮಂಗಳೂರಿಗೆ ಅಂತ ಹೋಗಿ ಅಂತ ಹೇಳ್ತಾರೆ. ಈಗ 2 ತಿಂಗಳಿಂದ ನನ್ನ ಮನೆ ಒಂದು ಹೆಣ್ಮಗುಗೆ ಜಯದೇವದಲ್ಲಿ ನಾನು ನನ್ನ ತಂಗಿ ಮಗಳೇ ಸ್ವಂತ ಜಯದೇವದಲ್ಲಿ ಅಡ್ಮಿಟ್ ಮಾಡಿದ್ವು. ಆಪ್ರೇಷನ್ ಆಗಿ ಬಂದಮೇಲೆ ನಾನು ಇಲ್ಲಿಂದ ಭಾನುವಾರ ಇಲ್ಲಿಂದ ಇಲ್ಲಿ ಒಂದು ಪ್ರೈವೇಟ್ ಆಸ್ಪತ್ರೆ ಇದೆ, ಅವನಿಗೆ ಹೋಗಿ ಕೇಳಿದ್ರೆ ನಾವೇನು ಮಾಡಿದ್ರೆ ನನ್ನ ತಂಗಿ ಗಂಡನಿಗೆ ಹೇಳಿದ್ದೇನೆ, ನೀವು ಮಂಗಳೂರಿಗೆ ಹೋಗಿ ಬೆಂಗಳೂರಲ್ಲಿ ಡಾಕ್ಟರ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಪರಿಚಯದ ಆಸ್ಪತ್ರೆ ಬರ್ಕೊಡ್ತಾರೆ. ಇಲ್ಲಿ ಎಷ್ಟು ಜೀವಗಳು ಹೋಗ್ತದೆ. ಇವತ್ತು ನನ್ನ ಮನೇಲಿ ಆಗಿದೆ, ನನಗೆ ಆ ನೋವು ನನಗೆ ಗೊತ್ತು. ಈ ಥರ ನೋವು ಬೇರೆಯವ್ರಿಗೆ ಆಗಬಾರ್ದು ಅನ್ನೋದು ನಮ್ಮಲ್ಲಿ ಆಸೆ. ಇಲ್ಲಿರುವಂಥ ಜನಪ್ರತಿನಿಧಿಗಳಿರ್ಬೋದು, ಇಲ್ಲಿ ಹಿಂಸೆ ಅಂತ ಇದೆ, ಈ ನಾಲಾಯಕ್ ಹಿಂಸು, ಈ ಹಿಂಸೆ ಇರ್ಬೋದು, ಇಲ್ಲಿರುವ DHಗಳಿರ್ಬೋದು, ಇವ್ರುಗಳು ಸಂಬಂಧಪಟ್ಟಂಥ ಅಧಿಕಾರಿಗಳು ಇವ್ರು ಮಾಡಬೇಕಾದ ಕೆಲಸನ ಅದು ಮಾಡ್ತಾ ಇಲ್ಲ. ಜನಗಳು ನಾವು ಎಷ್ಟು ಕೇಳಬೇಕು, ನಾವು ತಾಳ್ಮೆ ನೋಡ್ತಾ ಇದ್ದೀವಿ. 5 ವರ್ಷ ಆಯಿತು, 106 ಕೋಟಿ ತಂದ್ಬಿಟ್ಟು ಇಲ್ಲಿ ಬೀದಿ ಬಿಸಾಕಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ ಹೋಗಿದ್ದು ಬೆಂಕಿ ಹಾಕ. ಹಾಸನ ಜನಗಳು ನಿಮಗೆ ಬುದ್ಧಿ ಕಲ್ಸೋ ಕೆಲಸ ಆಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಅತಿ ಶೀಘ್ರದಲ್ಲಿ 100 ಕೋಟಿ ಹಾಳು ಮಾಡ್ತಾ ಇದ್ದೀರಿ. ಇನ್ನೇನು ಬೇಕಿದ್ರೆ ಒಂದು 20-30 ಕೋಟಿ ಇರಬೇಕು. ಸರ್ಕಾರ ಭಿಕ್ಷೆ ಬಿಡಾರ ತಂದಾಕ್ಲಿ, ಎಲ್ಲಾರು ತಂದಾಕ್ಲಿ, ನಾವು ಕೊಡೋ ಟ್ಯಾಕ್ಸ್ ಇಲ್ವಾ, ಆ ಟ್ಯಾಕ್ಸ್ ತಂದು ಕೊಡಿ, ನೀವು ಬೇರೆ ಯೋಜನೆಗಳಿಗೆ ತಗೊಂಡೋಗಿ.
ಈಗ ಆಲ್ರೆಡಿ 5 ವರ್ಷ ಆಗಿದೆ, ಇನ್ನೂ ಕೂಡ ಅಷ್ಟೇ ಎಷ್ಟು ವರ್ಷ ಆಗುತ್ತೋ ಏನು ಕತೆನೋ ಅಧಿಕಾರಿಗಳು ಅದು ಏನು ಅನ್ಕೊಂಡಿದಾರೋ ಗೊತ್ತಿಲ್ಲ. ಓಪನ್ ಮಾಡಿಲ್ಲ ಅಂತಂದ್ರೆ ನೀವು ಏನು ಮಾಡ್ಬೇಕು ಅಂತ ಕಂಡುಕೊಂಡಿದ್ದೀರಿ?
ಸರ್, ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ನಾವು ಡೈಲಿ ಬರೀ ಬಿಲ್ಡಿಂಗ್ ನೋಡ್ಕೊಂಡೇ ನಾವು ಇದು ಮಾಡ್ತಾ ಇದೀವಿ. ಬಿಲ್ಡಿಂಗ್ ನೋಡ್ಕೊಂಡು ನಾವು ಒಳಗಡೆ ಬಂದರೆ ನಮ್ಗೆ ಆ ಥರ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಬೆಂಗಳೂರಿಗೆ ಹೋಗಿ ಮಂಗಳೂರಿಗೆ ಹೋಗಿ ಅನ್ನೋದಾದರೆ ಇವ್ರಿಗೆ ಈ ಥರ ಬಿಲ್ಡಿಂಗ್ ಯಾಕೆ ಕಟ್ಟಬೇಕಾಗಿತ್ತು, ಯಾಕೆ ನಮ್ಮ ಟ್ಯಾಕ್ಸ್ ದುಡ್ಡನ್ನ ವೇಸ್ಟ್ ಮಾಡಬೇಕಾಗಿತ್ತು? ಇದು ನಮ್ಮ ಪ್ರಶ್ನೆ ಅವರಿಗೆ. ಇಲ್ಲ ಮಾಡಿ ಸವಲತ್ತು ಕೊಡಿ, ಇಲ್ಲ ಅಂದರೆ ಕಟ್ಟಬಾರ್ದಿತ್ತು, ಅದೇ ಅಷ್ಟೇ ಹೇಳೋದು ನಾವು.
ಹೌದು, ಇವ್ರು ಹೇಳ್ದಂಗೆ ಇಲ್ಲಾಂದರೆ ಕಟ್ಟಲಿಲ್ಲ ಅಂದಿದ್ರೆ ಬಹುಶಃ ಬಿಡಪ್ಪ ಇನ್ನೂ ಕಟ್ಟಿಲ್ಲ ನೋಡೋಣ ಮುಂದೆ ಕಟ್ತಾರೇನೋ ಅಂತ ಒಂದು ಅಟ್ಲೀಸ್ಟ್ ಒಂದು ಆಸೆ ಇರೋದು. ಈ ಕಟ್ಟಿರೋ ಅಂಥ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡಲ್ಲ ಅಂದ್ರೆ ಹೇಗೆ ಇವರು ಅಂತ?
ಸರ್ ನೋಡಿ, ಇದು ಒಂದು ಹೃದಯ ರೋಗ ಆಸ್ಪತ್ರೆ ಅಂತ ಹೇಳಿ ಕಟ್ಟಕ್ಕೆ ಶುರು ಮಾಡಿದ್ದು ನಮ್ಮ ಹಾಸನ ಹೃದಯ ಭಾಗದಲ್ಲಿ. ಆದ್ದರಿಂದ ನಮ್ಮ ಹೃದಯ ಅಂತ ಕೊಡೋದು ಭಾರಿ ಹಿಗ್ಗಿತ್ತು. ಈಗ ಇದನ್ನು ನೋಡಿದರೆ ನಮ್ಮ ಹೃದಯನೇ ಒಡೆದೋಗಿದೆ ಇಲ್ಲಿ ಹಾಸನದಲ್ಲಿ. ಇದನ್ನು ನೋಡಿ ಏನು ಕಟ್ಟಿದ್ದಾರೆ ಅಂದರೆ, ಮನುಷ್ಯರು ಅಕಸ್ಮಾತ್ ಹೃದಯ ರೋಗ ತಜ್ಞರಿಗೋಸ್ಕರ ಅಥವಾ ಹೃದಯ ರೋಗದ ನಮ್ಮ ಜನತೆಗೋಸ್ಕರ ಕಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಓಪನ್ ಮಾಡೋರು. ಇದಿವಾಗ ಎಲ್ಲ ಕಿಟಕಿ ಬಾಗಿಲೆಲ್ಲ ಮುರಿದ್ಬಿಟ್ಟು ಪಾರಿವಾಳಗಳು ಗೂಡು ಮಾಡ್ಕೊಂಡು ಪಾರಿವಾಳಗಳನ್ನ ಸಾಕಕ್ಕೆ ಮಾಡ್ಯವ್ರೆ.
ನಮ್ಮ ಮನೆಗೆ ಏನಾದರೂ ಒಂದು ಪಾರಿವಾಳ ನುಗ್ಗಿದ್ರೆ ಅದನ್ನು ಸಂಜೆನೇ ಮುಚ್ತೀವಿ. ಈಗ ಇದನ್ನ ನೋಡೋರು ಯಾರು, ಮುಚ್ಚೋರು ಯಾರು? ಇದ್ರ ಒಳಗಡೆ ಹೋದರೆ ಬೇರೆ ಏನು ಸಿಗಲ್ವೇನೋ, ಮೋಸ್ಟ್ಲಿ ಹಕ್ಕಿಗಳು, ಹೆಗಣಗಳು, ಇಲಿಗಳು. ಅದನ್ನು ತೆಗಿಬೇಕು. ಅದೇ ಇನ್ನೊಂದು 10 ವರ್ಷವೋ, ಒಂದು 10 ವರ್ಷನೂ ಬೇಡ, ಇನ್ನೊಂದು 4-5 ವರ್ಷ ಹಿಂಗೆ ಮುಚ್ಚಿದರೆ ಅಷ್ಟೇ. ಅವ್ರು ಹೇಳ್ದಂಗೆ ಡಮಲಿಷೆ ಹೋಯ್ತು, ಎಲ್ಲರದು ಹಣನೂ ಹೋಯ್ತು. ಅಲ್ಲಿಗೆ ಹೃದಯ ಆಸ್ಪತ್ರೆಯಲ್ಲಿ ತೆರೆದ್ರು, ಎಲ್ಲರದು ಹೃದಯನೂ ಒಡೆದೋಯ್ತು. ಈಗ ಆಗೋದು ಆಗೋಗಿದೆ, ಇನ್ನೂ ಏನು ಕಾಲ ಮಿಂಚಿಲ್ಲ. ದಯವಿಟ್ಟು ಆದಷ್ಟು ಬೇಗ ಹಾಸನ ಜನತೆಗೆ ಸೌಲಭ್ಯ ಒದಗಿಸ್ಬಿಟ್ಟು ಅವರು ಎಷ್ಟೋ ಒಂದು ಲಕ್ಷ ಬೆಂಗಳೂರು, ಮಂಗಳೂರು, ಮೈಸೂರು ಅಲ್ಲಿ ಇಲ್ಲಿ ಹೋಗೋದ್ರ ಬದಲು ಅವ್ರ ಪ್ರಾಣ ಉಳಿಸ್ಬಿಟ್ಟು ಇಲ್ಲಿ ಉಳಿಸ್ಬಿಟ್ಟು ನಮ್ಮ ಹಾಸನದಲ್ಲೇ ಅವ್ರಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗಂಗೆ, ಸುತ್ತಮುತ್ತಲವ್ರಿಗೆ ನಮ್ಮ ಹಾಸನ ಹೆಸರು ಬರೋಂಗೆ, ಮತ್ತು ಈ ಒಂದು ಹಾಸ್ಪಿಟ್ಲಿಗೆ ಒಂದು ಗೌರವ ಯಾರು ಶುರು ಮಾಡಿದ್ದಾರೆ ಅವರು ಅವ್ರದ್ದಾರು ಒಂದು ಗೌರವ ಉಳಿಸಿ ಅಂತ ಹೇಳ್ಬಿಟ್ಟು ನಾನು ಒಂದು ಸರ್ಕಾರಕ್ಕೆ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಉಳಿಸ್ಲಿ ಅನ್ನೋದು ಹೇಳ್ತೀರಾ? ಈಗ ಎದೆ ನೋವು ಬಂತು ಅಂದರೆ ಜಯದೇವಾಗೆ ಹೋಗ್ಬೇಕು ಅಂತಾರೆ. ಯಾವತ್ತು ಎದೆ ನೋವು ಬಂತು ಅಂದರೆ ನಮ್ಮ ಜಿಲ್ಲಾಸ್ಪತ್ರೆಗೆ ಹೋಗೋಣ ಅನ್ನೋಂಥ ದಿನಗಳು ಯಾವಾಗ ಬರುತ್ತೆ ನಿಮ್ಮ ಹಾಸನಕ್ಕೆ?
ಸರ್, ಜಿಲ್ಲಾ ಆಸ್ಪತ್ರೆಗೆ ಹೋಗೋಣ ಅಂತ ದಿನಗಳು ಯಾವಾಗ ಬರ್ತದೆ? ಈ ಹಾಸ್ಪಿಟ್ಲ್ ಉದ್ಘಾಟನೆ ಆದಾಗಲೇ ಬರೋದು ಅದು. ಆ ದಿನಗಳು ಹಾಸನ ಜನತೆ ತುಂಬ ದಿನಗಳ ಕಾಯ್ತಾ ಇದ್ದಾರೆ ಸರ್. ಇವಾಗ ಒಬ್ಬ ರಾಜಕಾರಣಿ ಮೋಸ್ಟ್ಲಿ ನನ್ನ ಪ್ರಕಾರವಾಗಿ ಈ ಬಿಲ್ಡಿಂಗ್ 50 ಕೋಟಿ ಖರ್ಚಾಗಿರ್ಬೋದು. ಅದು ಪ್ರಜೆಗಳ ದುಡ್ಡು. ಆ ಪ್ರಜೆಗಳ ದುಡ್ಡನ್ನು ಇವರು ಈ ರೀತಿ ಬಿಲ್ಡಿಂಗ್ ಕಟ್ಟಿ ಈ ಬಿಲ್ಡಿಂಗಿನ 4-5 ವರ್ಷ ಶಿಥಿಲಾವಸ್ಥೆ ಬರುತ್ತೆ. ಏನು ಕಟ್ಟಬೇಕಾಗಿತ್ತು? ಅದೇ ಇವ್ರ ಮನೆಗೆ ಆರೋಗ್ಯ ಇಲ್ಲ ಅಂದರೆ ಸಿಂಗಾಪುರ ಹೋಗ್ತಾರೆ, ಅಮೇರಿಕ ಹೋಗ್ತಾರೆ, ಥೈಲ್ಯಾಂಡ್ಗೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ. ನಾವೆಲ್ಲಿ ಹೋಗೋಣ? ಹಾಸನ ಎಲ್ಲಿ ಹೋಗ್ಬೇಕು ಸರ್? ನಾವು ಇವ್ರಿಗೆ ಓಟ್ ಕೊಟ್ಟಿರೋದು ಇವರ ಮಜಕ್ಕೋಸ್ಕರ ಕೊಟ್ಟಿದ್ದಿಲ್ಲ. ಸರ್ಕಾರ ರಚನೆ ಮಾಡಿ ಜನಗಳಿಗೆ ಒಳ್ಳೆ ಆರೋಗ್ಯ, ಶಿಕ್ಷಣ, ಮೂಲಸೌಕರ್ಯಗಳ ಕೊಡಲಿ ಅಂತ ನಮ್ಮ ಸರ್ಕಾರ ನಾವು ಇವ್ರಿಗೆ ಓಟ್ ಹಾಕಿ ಗೆಲ್ಸಿರೋದು. ಇವರು ಇಂಥ ಒಂದು ಬಿಲ್ಡಿಂಗ್ ಕಟ್ಟಿ ಅವ್ರು ಅಲ್ಲೇ ವಿಧಾನಸೌಧ ಒಳಗಡೆ ಕುಂತ್ಕೊಂಡ್ಬಿಟ್ಟು ಹೊರಗಡೆ ಬರಲಿಲ್ಲ ಅಂತಂದ್ರೆ ಜನಗಳಿಗೆ ಹೆಂಗೆ ಸಿಗುತ್ತೆ ಆರೋಗ್ಯ, ಶಿಕ್ಷಣ ಹೆಂಗೆ ಸಿಗುತ್ತೆ, ಸೌಲಭ್ಯ ಹೆಂಗೆ ಸಿಗುತ್ತೆ? ಇದೇ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಓಟ್ ಕೇಳಕ್ಕೆ ಬಂದ ಜನಗಳು ತಕ್ಕ ಪಾಠ ಕಲಿಸೋಣ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ಸರ್.
ಇನಾಗ್ರೇಷನ್ ಮಾಡಿಲ್ಲ, ಏನು ಹೇಳ್ತೀರಿ ಮೇಡಮ್?
ಆದಷ್ಟು ಈ ಕೆಲಸ ಎಲ್ಲ ಕೇಳ್ಕೊಳ್ತಿದ್ದೀವಲ್ಲ, ಹಾಗೆ ಬೇಗ ಈ ಕೆಲಸ ಆಗಿ ಆದಷ್ಟು ಬಡ ಜೀವಗಳನ್ನ ಉಳಿಸುವಂಥ ಕೆಲಸ ಆಗಲಿ ಅಂತ ನಾವು ಕೇಳ್ಕೊಳ್ತೀವಿ.
ಈಗ ಸರ್, ಈಗ ನೀವು ಬಹುಶಃ ಹೋರಾಟ ಮಾಡಿದ್ದೀರಿ ಅನ್ಕೊಂಡಿದ್ದೀನಿ, ಈ ಇಷ್ಟು ವರ್ಷ ಆದರೂ ಇನಾಗ್ರೇಷನ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಏನು ರಿಸಲ್ಟ್ ಇದೆ ಸರ್ ಈಗ?
ಸರ್, ಇದು ಏನಾಗಿದೆ ಅಂದರೆ ನಮ್ಮ ಹಾಸನ ಜಿಲ್ಲೆನ ಒಂದು ಹೆಸರುವಾಸಿ ಆಗಿರೋಂಥ ಜಿಲ್ಲೆ ಇದು. 3 ಸರಿ ಮುಖ್ಯಮಂತ್ರಿ ನೋಡಿರೋರು, ಪ್ರಧಾನಮಂತ್ರಿ ನೋಡಿರೋಂಥ ಜಿಲ್ಲೆ ಇದು. ರಾಜಕೀಯದ ಏನಾರ ಸೇಡಿಗೋಸ್ಕರ ಆಸ್ಪತ್ರೆ ಕಟ್ಟೋದು ಬಿಡೋದು ಅಂತ ಮಾಡ್ತಿದ್ರು ಅನ್ನೋದು ಗೊತ್ತಾಯ್ತಲ್ಲ. ಇದ್ರ ಬಗ್ಗೆ ಇವತ್ತು ಮೈಸೂರು, ಬೆಂಗಳೂರು, ಶಿವಮೊಗ್ಗ ಈ ಥರ ಆಗಿದೆ. ನಮ್ಮ ಹಾಸನದಲ್ಲಿ ಇದು ಕರ್ನಾಟಕದಲ್ಲಿ 2ನೇ ಆಸ್ಪತ್ರೆ ಆಗುತ್ತೆ. ಇದು ಯಾರೇ ಪುಣ್ಯಾತ್ಮರು ತಂದಿದ್ರು ಅವ್ರಿಗೆ ಧನ್ಯವಾದವನ್ನು ಹಾಸನ ಜಿಲ್ಲೆನ ನಾವು ಧನ್ಯವಾದ ಕೊಡ್ತೀವಿ. ಆದರೆ ಮತ್ತೆ ಈ ವಿಚಾರ ಏನು ಹೇಳ್ತಾರದಂದ್ರೆ, ನಾವು ಆದಷ್ಟು ಬೇಗನ ಈ ಆಸ್ಪತ್ರೆನ ಉದ್ಘಾಟನೆ ಮಾಡಿ, ರಾಜಕೀಯ ಇಲ್ಲಿ ಬೆರೆಸಬೇಡಿ. ಇದು ಏನಿದ್ರು ನೀವು ಆಸ್ಪತ್ರೆ ಕಟ್ಬಿಟ್ಟು ಇವತ್ತಿಗೆ 5 ವರ್ಷ ಆದ್ರೂ ನೀವು ತಿರುಗಿ ನೋಡ್ತಾ ಇಲ್ಲ ಯಾರು. ಯಾಕಂದರೆ ಇಲ್ಲಿ ರಾಜಕೀಯ ನಮಗೆ ಬೇಡ, ನಮಗೆ ರಾಜಕೀಯ ಅವಶ್ಯಕತೆ ಇಲ್ಲ. ಯಾರೇ ಬಂದರೆ ಕೆಲಸ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಧನ್ಯವಾದ ಹೇಳ್ತೀವಿ.
ಬಟ್ ಇದು ಬೇಗ ಮಾಡಿ ಅಂತ ಹೇಳ್ತಿದ್ರೆ, ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ನೀವು ಹೋರಾಟ ಮಾಡ್ತೀರಿ?
ಬೇಗ ಮಾಡಿ ಅಂತ ಹೇಳ್ತೀವಿ.
ಫುಲ್ ಹೋರಾಟ ಮಾಡ್ತೀವಿ. ಆದಷ್ಟು ಬೇಗ ಮಂತ್ರಿಗಳೇ ಆಗಲಿ ಎಲ್ಲರೂ ಅಷ್ಟೇ, ಆದಷ್ಟು ಬೇಗ ಆಸ್ಪತ್ರೆನ ಆರಂಭ ಮಾಡಿರಿ, ಒಳ್ಳೆ ಡಾಕ್ಟ್ರುಗಳು ನೀಡಿರಿ. ನಾವು ಹಾರ್ಟ್ ಅಟ್ಯಾಕು ಆಗಿ ಸ್ಟೆಂಟ್ ಕೂರ್ಸೋಕ್ಕೆ ಮೈಸೂರಿಗೆ ಹೋಗಿದ್ದು, ಅಲ್ಲಿ ನೋಡಿದ್ರೆ ಈ ಕಾರ್ಡ್ ನಡೆಯಲ್ಲ, ಆ ಕಾರ್ಡ್ ನಡೆಯಲ್ಲ ಅಂತಾರೆ. ಎಲ್ಲ ಶ್ರೇಯಸ್ ಕಾರ್ಡೇ ಆಗಬೇಕು ಅಂತಾರೆ. ಶ್ರೇಯಸಿನಿ ಕಾರ್ಡು ನಾವು ಮಾಡ್ಸೋಕ್ಕಾಗಲ್ಲ, ಕೂಲಿ ಮಾಡೋರು.
ಬೇಗ ಮಾಡಿ ಅಂತ ಹೇಳ್ತೀರಾ ನೀವು?
ಆದಷ್ಟು ಬೇಗ ಇಲ್ಲಿ ಉದ್ಘಾಟನೆ ಮಾಡಲಿ.
ಏನು ಹೇಳ್ತೀರಿ ನೀವು? ನಿಮ್ಮ
ಸರ್, ನಾನು ಈ ಮೂರು ಸರ್ಕಾರನೂ ನೋಡ್ಬಿಟ್ಟಿದ್ದೀನಿ. ದಮ್ಮು ತಾಕತ್ತು ಇದ್ದರೆ ಕಾಮಗಾರಿಲಿ ತೋರಿಸಿ. ನಿಮಗೇನಾದರೂ ಪ್ರತಿಯೊಬ್ಬ ರಾಜಕಾರಣಿಗೂ ದಮ್ಮು ತಾಕತ್ತು ಏನಾದರೂ ಇದ್ದರೆ ನಿಮಗೆ ಕಾಮಗಾರಿಲಿ ತೋರಿಸಿ. ಯಾಕೆ ಹೇಳ್ತೀನಿ ಅಂದರೆ ಸರ್, ಹಾಸನಕ್ಕೆ JDS ಇದ್ದಾಗ ಸಾವಿರಾರು ಕೋಟಿ ಗ್ರ್ಯಾಂಟ್ನ ತಂದಿತ್ತು ಬಿಲ್ಡಿಂಗ್ಗಳಿಗೆ. ಈ ಬಿಲ್ಡಿಂಗು ಸೇರಿಸ್ಬಿಟ್ಟು ಗ್ರ್ಯಾಂಟ್ನ ತಂದಿದ್ರು. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ಇವತ್ತು ನನಗೆ ನೋವಾಗಿದೆ. ಯಾಕೆ ಅಂತ ಅಂದರೆ ಇವತ್ತಿನ ಬಜೆಟ್ ನೋಡ್ಕೊಂಡು ತುಂಬ ನೋವಾಗ್ತಿದೆ ನನಗೆ. ಏನು ಹಾಸನಕ್ಕೆ ಏನು ಬಜೆಟ್ ಕೊಟ್ಟಿದ್ದೀರಾ ನೀವು? ಹಾಸನದಲ್ಲಿ MLA ಕೊಟ್ಟಿಲ್ವಾ ನಿಮಗೆ? ಹಾಸನ ಜಿಲ್ಲೆಯಲ್ಲಿ MLA ಕೊಟ್ಟಿಲ್ವಾ? ಹಾಸನದಲ್ಲಿ ಒಂದು MP ಕೊಟ್ಟಿಲ್ವಾ ನಿಮಗೆ? ಬಜೆಟ್ನೇನು ಕೊಟ್ಟಿದ್ದೀರಾ? ಇವತ್ತು ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಬಂದು ನಮ್ಮ ಆರೋಗ್ಯ ಸಚಿವರು ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ, ಅದು ನಿಮ್ಮ ಮಾಧ್ಯಮದಲ್ಲಿ ಪ್ರಸಾರ ಆಗುತ್ತೆ. ಇದೇ ಹಾಸ್ಪಿಟ್ಲನ್ನು ಈಗ ಒಂದು 6 ತಿಂಗಳ ಹಿಂದೆ ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ, ಆಯಿತಾ? ಆ ಹಾಸ್ಪಿಟ್ಲಿಗೂ ವಿಸಿಟ್ ಕೊಡ್ತೀರಾ. ಒಂದು ದಿವಸಕ್ಕೆ ಇಡೀ ನಮ್ಮ ಹಾಸನ ಡಿಸ್ಟಿಕ್ಕಿಂದ ಹೊರ ಜಿಲ್ಲೆಗಳಿಂದ ಸಾವಿರಾರು ಕೇಸ್ಗಳು ಬರ್ತವೆ. ಆ ಕೇಸ್ಗಳನ್ನ ಏನು ಮಾಡ್ತಾರೆ ಗೊತ್ತಾ ಸರ್? ಇದೇ ಡಾಕ್ಟ್ರುಗಳು ಇವಾಗಲೂ ಬನ್ನಿ ಪ್ರೆಸೆಂಟು
ಪ್ರೈವೇಟ್ ಹಾಸ್ಪಿಟ್ಲಿಗೆ ಕಳಿಸ್ತಾರೆ.
ಸೀನಿಯರ್ ಡಾಕ್ಟ್ರುಗಳು, ನನ್ನ ಪೇಷಂಟ್ ಕಳ್ಸೋದು ಬೇಡ, ಸೀನಿಯರ್ ಡಾಕ್ಟ್ರುಗಳು ಇಲ್ಲೇ ಜನತಾ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಆಯ್ತು, ಈಗ ಬಿಲ್ಡಿಂಗ್ ಬಗ್ಗೆ ಹೇಳಿ
ಈ ಬಿಲ್ಡಿಂಗ್ನ ಇಷ್ಟೊಂದು ಬಂಡವಾಳ ಹಾಕಿ ಬಿಲ್ಡಿಂಗ್ ಕಟ್ಟೋ ಬದಲು ಅಲ್ಲಿ ಏರ್ಪೋರ್ಟ್ ಹತ್ರ ಏರ್ಪೋರ್ಟ್ ರೆಡಿ ಮಾಡಿ, ಅಥವಾ ಲೇಔಟ್ ಆಗ್ತಾಯಿದೆ, ಲೇಔಟ್ಗಳನ್ನ ರೆಡಿ ಮಾಡಿಬಿಟ್ಟು ಬಡವರಿಗೆ ಸೈಟ್ ಕೊಟ್ಟಿದ್ರೆ ಅವ್ರ ಮನೆಗಳ್ನ ಕಟ್ಕೊಂಡಿರೋರು. ಈ ಬಿಲ್ಡಿಂಗ್ನ ವೇಸ್ಟ್ ಮಾಡೋದು ಬೇಡ. ಇಲ್ಲ ಮಾಡಿದ್ದೀರಾ, ಅದ್ರ ತಕ್ಕನಂತೆ ನಿಮ್ಮ ಘನತೆ ಗೌರವವನ್ನು ಉಳಿಸ್ಕೊಳ್ಳಿ. ಇಲ್ಲ ಮುಂದಿನ ದಿವಸದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್, ಇಷ್ಟು ಕಾರ್ಯ ಜಿಲ್ಲಾಧ್ಯಕ್ಷರುಗಳು ಮುಂದೆ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಸಚಿವರು ಬಂದರೆ, ಮೊನ್ನೆ ರಾಜಣ್ಣವರು ಬಂದಿದ್ದರು, ಕಪ್ಪು ಬಾವುಟವನ್ನು ಕಪ್ಪು ಅಥವಾ ಮಸಿಯನ್ನು ಬಳ್ಳಿಕ್ಕೆ ನಾನು ರೆಡಿಯಾಗಿದ್ದೆ. ಮುಂದಿನ ದಿವಸದಲ್ಲಿ ಯಾರಾದ್ರೂ ಆ ಥರ ಸಚಿವರು ಬಂದರೆ ನಾವೆಂತೂ ರೆಡಿ ಸರ್, ಹೋರಾಟಕ್ಕೂ ರೆಡಿ, ಜೈಲನ್ನೂ ನೋಡಿದ್ದೀವಿ, ಎಲ್ಲನೂ ನೋಡ್ಕೊ ಬಂದಿದ್ದೀವಿ. ಇನ್ನು ಮುಂದಿನ ದಿವಸದಲ್ಲಿ ನಾನು ಹೇಳ್ತಾ ಇದ್ದೀನಿ, ಇವತ್ತೇ ಎಚ್ಚೆತ್ಕೋಬೇಕು. ನಿಮ್ಮ ಈ ಪ್ರಸಾರದ ಮುಖಾಂತರ ಎಚ್ಚೆತ್ಕೋಬೇಕು. ಯಾಕೆ ಅಂತ ಅಂದರೆ ಬಜೆಟ್ ಮನ್ನಣೆ ಮಾಡಬೇಕಾದ್ರೆ ನಮ್ಮ ಹಾಸನ ಜಿಲ್ಲೆಗೆ ಬಜೆಟ್ನ ಘೋಷಣೆ ಮಾಡಬೇಕಂತ ಹೇಳಿ ನನ್ನ ಮನವಿ.
ಸರ್. ಈಗ ಎಲ್ಲರೂ ಕೂಡ ಅಷ್ಟೇ ಆಕ್ರೋಶದ ಮಾತುಗಳು ಸರ್. ಏನಕ್ಕೆ ಕಟ್ಟಿದ್ರು ಇಷ್ಟೊಂದು ಕೋಟಿ ಕೋಟಿ ಬಂಡವಾಳ ಹಾಕಿ? ಇಲ್ಲಾಂದ್ರೆ ಕಟ್ಟಿಲ್ಲ ಅಂದರೆ ಇಲ್ಲಪ್ಪ ನಮಗೆ ಅಂತ ಅನ್ಕೊಂಡು ಸುಮ್ಮನೆ ಇರ್ತಾ ಇದ್ವಿ. ಕಟ್ಟಿ ಇನ್ನೇನು ಕೊನೆ ಒಂದು 5-10 ಕೋಟಿ ಖರ್ಚು ಮಾಡಿದ್ರೆ ಎಲ್ಲವೂ ಕೂಡ ಅಷ್ಟೇ ರೆಡಿ ಆಗುತ್ತೆ, ಮಾಡ್ತಿಲ್ಲ ಅಂತ.
ಇದು ರಾಜಕೀಯ ಒಣಪ್ರತಿಷ್ಠೆಯಿಂದ ಈ ಥರ ಆಗ್ತಾಯಿದೆ ಸರ್. ಕಟ್ಟಿರೋ ಉದ್ದೇಶ ಒಳ್ಳೇದಾಗಲಿ ಅಂತಲೇ ಇರುತ್ತೆ. ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ವಾ? ಈಗ ನಮ್ಮನ್ನು ಹೆಂಗೆ ಪ್ರಶ್ನೆ ಮಾಡ್ತಿದ್ದೀರಾ ನೀವು, ನೆಕ್ಸ್ಟ್ ಅವರನ್ನು ಅವ್ರು ಕುತ್ತಿಗೆ ಪಟ್ಟಿ ಹಿಡಿದು ಕೇಳಬೇಕಾಗತ್ತೆ. ಯಾಕೆ ಗೊತ್ತಾ?
ಖಂಡಿತ ಸರ್, ಈಗ ನಾವು ಕೂಡ ಅಷ್ಟೇ ಈ ಸಮಸ್ಯೆಗಳನ್ನ ನೋಡಿಕೊಂಡು ನಾವು ಅದನ್ನ ಗಮನಕ್ಕೆ ತಂದೇ ತರ್ತೀವಿ ನಾವು.
ಏನಂದರೆ ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ಪ್ರಮುಖವಾಗಿ ಸಾಯ್ತಿರೋದೇ ಹಾರ್ಟು ಮತ್ತು ಬ್ರೈನಿಂದ. ಆಕ್ಸಿಡೆಂಟ್ ಆಗಿ ಬ್ರೈನ್ ಇಂಜುರಿ ಸಾಯ್ತಾ ಇದ್ದಾನೆ. ಹಾರ್ಟ್ ಅಟ್ಯಾಕ್ ಆದ ಟೈಮ್ ಸಿಗಲ್ಲ ಅವಕ್ಕೆ, ಬೇರೆ ಬೇರೆ ಯಾವುದೇ ಆದರೂ ಟೈಮ್ ಸಿಗುತ್ತೆ ಸರ್. ಅದರಲ್ಲಿ ನೀವು ಈ ಥರ ರಾಜಕೀಯ ಆಟ ಆಡ್ತೀರಾ ಅಂದರೆ ಇದು ಯಾರಿಗೋ ಹೆಸರು ಬರುತ್ತೆ ಅಂತಿರ್ಬೋದು, ಮತ್ತಿನ್ನೊಂದೇನೋ ಇರ್ಬೋದು. ನಾವು ಅದನ್ನು ಕೇಳ್ತಾ ಇಲ್ಲ. ನೀವು ರಾಜಕಾರಣಿಗಳಿದ್ದೀರಲ್ಲ, ನೀವು ಒಂದು ಸಲ ಈ ಥರ ಗೌರ್ನಮೆಂಟ್ ಹಾಸ್ಪಿಟ್ಲಲ್ಲಿ ಇದಿಲ್ಲ ಅಂದ್ಕೊಳ್ಳೋಣ, ನಮ್ಮ ಹಾಸನದ ಆಸ್ಪತ್ರೆಗೆ ಯಾರು ಒಬ್ಬ ರಾಜಕಾರಣಿ ಅಪ್ಪನ ಅಮ್ಮನ ಹಾರ್ಟ್ ಅಟ್ಯಾಕ್ ಆಗೋದು ಬೇಡಪ್ಪ ಹೇಳ್ತಾರೆ, ಉದಾಹರಣೆ ಕೊಡೋದು. ಆದಾಗ ನೀವು ಬಂದ್ಬಿಟ್ಟು ಇಲ್ಲಿ ಅಡ್ಮಿಟ್ ಆದಾಗ ನಿಮ್ಗೆ ಆ ಪರಿಸ್ಥಿತಿ ಎಲ್ಲಿಗೆ ಬರೀತಾರೆ ಗೊತ್ತಾ ಸರ್? ECG ನಿಮಗೆ ಎಕೋ ಬಿಟ್ಟರೆ ಆ್ಯಂಜಿಯೋಗ್ರಾಮು ಗಿಂಜ ಏನೂ ಮಾಡಲ್ಲ ಸರ್. ನಿಮಗೆ ಸೀದಾ ತಗೊಂಡೋಗಿ ಸ್ಪರ್ಶ ಹಾಸ್ಪಿಟ್ಲು ಯಾವ್ದಾರು ಪ್ರೈವೇಟ್ ಹಾಸ್ಪಿಟ್ಲುಗಳಿಗೆ ಬರೀತಾ ಇದ್ದಾರೆ. ಇದು ಮೊನೊಪೊಲಿ. ಇದು ಏನಾಗುತ್ತೆ ಅಂತಂದರೆ ದುಡ್ಡಿದ್ದೋನು ಆ ಕಾರ್ಡ್ಗಳು ಅಂತ ಸರ್ಕಾರದವ್ರು ಮಾಡ್ತಾ ಇದ್ದಾರೆ, ಎಲ್ಲಿ ಯೂಸ್ ಆಗುತ್ತೆ ಅನ್ನೋದೇ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ ಸರ್. ಬಡವಂಗೆ ಬೇಕಾಗಿರೋದು ಆರೋಗ್ಯ ಸರ್. ನೀವು ಬಸ್ಸಿಂದು ಬೇಡ, ನಿಮ್ದು 2000 ರೂಪಾಯಿ ಬೇಡ, ನಿಮ್ದು ಏನು ಬೇಡ ಸರ್.
ಈಗ ಕೊನೆಯದಾಗಿ ಸರ್, ಇದು ಇನಾಗ್ರೇಷನ್ ಮಾಡಿಲ್ಲ, ಇದೇ ರಾಜಕೀಯ ಕಿತ್ತಾಟಗಳಾಗ್ತಾ ಇದ್ರೆ ಏನು ಮಾಡಬೇಕು ಅಂತ ಹೇಳ್ತಿದ್ರೆ ಶಾರ್ಟಾಗಿ ಹೇಳ್ಬಿಡಿ ಸರ್.
ನೋಡಿ ಸರ್, ಈಗ ಎಲ್ಲರದ್ದು ಮೆಂಟಾಲಿಟಿನೂ ಒಂದೇ ಥರ ಇದೆ. ನಾವು ಹೋರಾಟ ಮಾಡೋಕ್ಕೆ ತುದಿಗಾಲಲ್ಲಿ ನಿಂತಿದ್ದೀವಿ. ಇನ್ನು ಮುಂದೆ ಯಾವ ರೀತಿ ಸುಮ್ಮನೆ ಎಲ್ಲ ಕೂತ್ಕೊಂಡು ಜೈಕಾರ ಘೋಷಣೆಗಳು ಕೂತ್ಕೊಂಡ್ರೆ ಆಗಲ್ಲ ಸರ್. ನಾವು ಯಾವ ರಾಜಕಾರಣಿಗಳು, ಯಾವ ಮಂತ್ರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ರೆ ಅವ್ರು ಕುತ್ತಿಗೆ ಪಟ್ಟಿ ಹಿಡಿದು ಗೆರವು ಮಾಡಿ ಕೇಳ್ದಲ್ಲೇ ಇದ್ದರೆ ಇವರು ಬಗ್ಗಲ್ಲ ಸರ್. ನೀವು ದಯಮಾಡಿ ಅವ್ರನ್ನ, ನಮ್ಮನ್ನು ಈ ಥರ ಕೇಳ್ತಿದ್ರೆ ಅವ್ರನ್ನ ನೀವು ಉಗಿದು ಕೇಳಿ ಸರ್.
ಖಂಡಿತ. ಕೇಳಿದ್ರಲ್ಲ, ಇದು ಹಾಸನದ ಜನರ ಆಕ್ರೋಶದ ಮಾತುಗಳು. ಹೈಟೆಕ್ ಏನೋ ಆಸ್ಪತ್ರೆ ಕಟ್ಟಿದ್ರೆ ಉದ್ಘಾಟನೆ ಮಾಡ್ತಿಲ್ಲ, ರಾಜಕೀಯ ವ್ಯಕ್ತಿಗಳ ಕಿತ್ತಾಟದಿಂದ ಇವತ್ತು ಈ ಪರಿಸ್ಥಿತಿ ಉದ್ಭವ ಆಗಿದೆ. ದಯವಿಟ್ಟು ಅದನ್ನು ಬದಿಗಿಟ್ಟು ಜನರ ಒಂದು ಪ್ರಾಣಗಳನ್ನು ಉಳಿಸುವುದರ ಕಡೆ ಗಮನವನ್ನು ಕೊಡಿ, ಆದಷ್ಟು ಬೇಗ ಆಸ್ಪತ್ರೆಯನ್ನು ಇನಾಗ್ರೇಷನ್ ಮಾಡಿ ಅಂತ ಹೇಳ್ತಿದ್ರೆ, ಒಂದು ವೇಳೆ ಏನಾದರೂ ಈ ಆಸ್ಪತ್ರೆ ಇನಾಗ್ರೇಷನ್ ಮಾಡಿಲ್ಲ ಅಂತಂದರೆ ಇಡೀ ಹಾಸನದ ಜನ ಎಲ್ಲ ಸೇರಿಕೊಂಡು ಉಗ್ರ ಹೋರಾಟ ಮಾಡ್ತೀವಿ, ನಿಮ್ಮ ಅಧಿಕಾರಿಗಳ ಮನೆ ಮುಂದೆನೇ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೊಡ್ತಿದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.